ಶಿಡ್ಲಘಟ್ಟದಲ್ಲಿ ರಾಜೀವ್ ಗೌಡನೇ ನಮ್ಮ ಲೀಡ್ರು. ಕೆ ಪಿ ಸಿ ಸಿಯಿಂದ ಬಿ ಫಾರಂ ತಗೊಂಡು ಕಂಟೆಸ್ಟ್ ಮಾಡಿದ್ದನು ರಾಜೀವ್ ಗೌಡ. ಸೋತ್ರನು ಗೆದ್ರನು ರಾಜೀವ್ ಗೌಡನೇ ಅಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಎಮ್ ಎಲ್ ಎ ಇದ್ದಂಗೆ.
ಸೋತರು ಗೆದ್ದರು ಕಾಂಗ್ರೆಸ್ ಪಕ್ಷದಲ್ಲಿ ಶಿಡ್ಲಘಟ್ಟಕ್ಕೆ ರಾಜೀವ್ ಗೌಡರೇ ಎಂಎಲ್ಎ. ನೀವು ಗೊಂದಲಕ್ಕೆ ಒಳಗಾಗಬೇಡಿ. ಶಿಡ್ಲಘಟ್ಟದಲ್ಲಿ ಲೋಕಸಭಾ ಚುನಾವಣೆಯನ್ನು ರಾಜೀವ್ ಗೌಡರ ನೇತೃತ್ವದಲ್ಲಿ ನಡೆಯುತ್ತೆ. Is our leader ಎಂದು ಕೋಲಾರ ಜಿಲ್ಲಾ ಉಸ್ತುವಾರಿ ಸಚಿವ ಬೈರತಿ ಸುರೇಶ್ ಕಾರ್ಯಕರ್ತರನ್ನು ಉದ್ದೇಶಿಸಿ ಮಾತನಾಡಿದರು. ಮುಳಬಾಗಿಲು ತಾಲೂಕಿನ ಕುರುಡುಮಲೆ ಶ್ರೀ ವಿನಾಯಕ ಸ್ವಾಮಿ ದೇವಾಲಯದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಗೌತಮ್ ಪರ ಮತ ಪ್ರಚಾರ ಆರಂಭಕ್ಕೆ ವಿಘ್ನ ವಿನಾಯಕನ ಸನ್ನಿಧಿಯಲ್ಲಿ ಜಿಲ್ಲೆಯ ಎಲ್ಲ ತಾಲೂಕಿನ ಶಾಸಕರು ಮತ್ತು ಮುಖಂಡರು ಭಾಗವಹಿಸಿ ಪೂಜೆ ನೆರವೇರಿಸಿದರು. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ ಮುಖಂಡ ರಾಜುಗೌಡ ನೂರಾರು ಕಾರ್ಯಕರ್ತರು ಕುರುಡುಮಲೆ ದೇವಾಲಯಕ್ಕೆ ಭೇಟಿ ನೀಡಿ ಕೋಲಾರ ಕಾಂಗ್ರೆಸ್ ಅಭ್ಯರ್ಥಿಗೆ ಶುಭಾಶಯಗಳು ಕೋರಿದರು. ಶಿಡ್ಲಘಟ್ಟದಲ್ಲಿ ಪುಟ್ಟು ಆಂಜಿನಪ್ಪ ಕಾಂಗ್ರೆಸ್ ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿ ಕಾಂಗ್ರೆಸ್ ಪಕ್ಷವನ್ನು ಸೋಲಿಸಿ ಪಕ್ಷದಲ್ಲಿ ಗೊಂದಲ ಉಂಟು ಮಾಡುವ ಮೂಲಕ ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಒಡೆಯುತ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಳ್ಳಬಾರದು ಎಂದು ಕಾಂಗ್ರೆಸ್ ಮುಖಂಡ ರಾಜುಗೌಡ ಮತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷೆ ಸಹನಾ ರಾಜೀವ್ ಗೌಡ ಹಾಗೂ ಬೆಂಬಲಿಗರು ತೀವ್ರ ವಿರೋಧ ವ್ಯಕ್ತಪಡಿಸಿದರು.
ತರ್ತೀವಿ ಅನ್ನೋ ಮಾತು ಕೂಡ ಹೇಳಕ್ ಇಷ್ಟ.
ನಾಳೆ ಸೇರ್ಪಡೆ ಕಾರ್ಯಕ್ರಮ ಇದೆ ಅಲ್ಲ ಸರ್, ನಿಮ್ಮ ನೇತೃತ್ವದಲ್ಲಿ ಸೇರ್ಪಡೆ ಆಗ್ತಾರಾ, ಯಾವ ತರ ಸರ್ ಅದು?
ಹೇಳಿದ್ರು ನನಗೂ ಕೂಡ. ಅದಕ್ಕೆ ನಮ್ಮ ಮುಖಂಡರುಗಳ ಸಭೆ ಮಾಡಿ ನಂತರ ಏನೇ ತೀರ್ಮಾನ ತಗೋಬೇಕು ಅಂತ ಹೇಳಿದೀವಿ. ಈಗ ಅವ್ರು ನಮ್ಮ ಮುಖಂಡರುಗಳು ಯಾರು ಬಂದಿದ್ರು, ಹಿರಿಯ ನಾಯಕರುಗಳು, ಅವ್ರಿಗೂ ಕೂಡ ತಿಳಿಸಿದೀವಿ. ನಮ್ಮಗಳು ಎಲ್ಲ ವಿರೋಧ ಇದೆ, ಅದಕ್ಕೆ ಸೇರ್ಪಡೆ ಬೇಡ ಅಂತಾನೆ ಹೇಳಿದೀವಿ. ಇಲ್ಲ ಅವರು ಹೇಳೋದ್ರು, ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಮತ್ತೆ ನಮ್ಮ ಬೈರತಿ ಸುರೇಶ್ ಅಣ್ಣವರು ಅವರು ಹೇಳಿದ್ರು, ಯಾವುದೇ ಕಾರಣಕ್ಕೂ ಬೇರೆಯವ್ರ ಮುಖಾಂತರ ಎಲೆಕ್ಷನ್ ಮಾಡೋಂಥದ್ದು ಇಲ್ಲ, ನಿಮ್ಮ ನೇತೃತ್ವದಲ್ಲಿ ನೀವು ಏನು ಬೇಕಾದರೂ ಮಾಡ್ಬೋದು ಅಂತ ಹೇಳೋಗಿದ್ದಾರೆ. ಅದಕ್ಕೆ ನಮ್ಮ ಹಿರಿಯ ಮುಖಂಡರುಗಳೆಲ್ಲ ಏನು ತೀರ್ಮಾನ ತಗೊಂಡ್ರೆ ಅದಕ್ಕೆ ನಾನು ಬದ್ಧವಾಗಿರ್ತೀನಿ.
ನೂರಾರು ಕಾರ್ಯಕರ್ತರು ಮುಖಂಡರು ಪುಟ್ಟು ಆಂಜಿನಪ್ಪ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಳ್ಳಬಾರದು ಎಂದು ಉಸ್ತುವಾರಿ ಸಚಿವರಿಗೆ ಬಿಸಿ ಮುಟ್ಟಿಸಿದರು.
ಉನ್ನತ ಶಿಕ್ಷಣ ಸಚಿವ ಎಂಸಿ ಸುಧಾಕರ್ ಮಾತನಾಡಿ, ಶಿಡ್ಲಘಟ್ಟದಲ್ಲಿ ರಾಜೀವ್ ಗೌಡರಿಗೆ ಕೆಪಿಸಿಸಿಯಿಂದ ಬಿ ಫಾರಂ ಕೊಟ್ಟಿದ್ದಾರೆ. ಸಂಪ್ರದಾಯದಂತೆ ಯಾವುದೇ ಚುನಾವಣೆ ಬಂದರೂ ಸಹ ರಾಜೀವ್ ಗೌಡರ ನೇತೃತ್ವದಲ್ಲಿ ನಡೆಯುತ್ತೆ. ಲೋಕಸಭಾ ಚುನಾವಣೆ ಸಹ ಇವರ ಸಾರಥ್ಯದಲ್ಲಿ ನಡೆಯುತ್ತೆ ಎಂದು ಹೇಳಿದರು.
ಸಚಿವರಾಗಿ ನಮಗೆ ಪಕ್ಷ ಜವಾಬ್ದಾರಿ ಕೊಟ್ಟರು. ಎಲ್ಲೆಲ್ಲಿ ಸಾಧ್ಯ ಆಗುತ್ತೆ, ಯಾರ್ಯಾರು ಬಂದ್ರೆ ಅವ್ರನ್ನ ಪಕ್ಷಕ್ಕೆ ಸೇರಿಸ್ಕೋಬೇಕು ಅಂತಕ್ಕಂಥ ಮಾತನ್ನ ನಮಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಮೊನ್ನೆ ಕೂಡ ರಾಜೀವ್ ಗೌಡರು ಇದ್ರು ಸಭೆಯಲ್ಲಿ.
ರಾಜೀವ್ ಗೌಡ್ರು ಕೇಳಿನೇ ಮಾಡಿರೋದು ಇದೆಲ್ಲ.
ಕೆಪಿಸಿಸಿ ಅಧ್ಯಕ್ಷರು ಕೆಪಿಸಿಸಿ ಅಧ್ಯಕ್ಷರು ಕೂಡ ಸ್ಪಷ್ಟವಾಗಿ ಹೇಳಿದ್ರು. ಅದೇನು ಈಗ ರಾಜೀವ್ ಗೌಡರು ಅಲ್ಲಿ ಅಭ್ಯರ್ಥಿ ಆಗಿದ್ರು, ಹೌದು, ಅರ್ಥ ಆಯ್ತಲ್ಲ? ಕಾರಣಾಂತರದಿಂದ ಚುನಾವಣೆ ಅವ್ರ ಹಿನ್ನಡೆ ಆಗಿದೆ. ಇರ್ತಕ್ಕಂಥ ನಾಯಕರು ಅವ್ರನ್ನ ನಾವು ವಿಶ್ವಾಸಕ್ಕೆ ಇಟ್ಕೊಂಡು ನಾವೆಲ್ಲರೂ ಒಗ್ಗಟ್ಟಾಗಿ.
ಮುಖಂಡರ ಗೊಂದಲಕ್ಕೆ ಇಂದು ಕುರುಡುಮಲೆ ದೇವಾಲಯದ ಆವರಣದಲ್ಲಿ ಉತ್ತರ ಸಿಕ್ಕಿದೆ. ನಮ್ಮ ನಾಯಕರಾದ ಬೈರತಿ ಸುರೇಶ್ ಅಣ್ಣ ಹಾಗೂ ಸುಧಾಕರ್ ಅಣ್ಣರವರು ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಯಾರೇ ಬಂದರೂ ರಾಜೀವ್ ಗೌಡರ ನೇತೃತ್ವದಲ್ಲಿ ನಡೆಯುತ್ತೆ ಅಂತ ಹೇಳಿದ್ದಾರೆ. ತುಂಬಾ ಸಂತೋಷ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಸೋಲಿಸಲು ಬಂಡಾಯ ಅಭ್ಯರ್ಥಿಯಾಗಿ ಕಣಕ್ಕಿಳಿದ ಪುಟ್ಟು ಆಂಜಿನಪ್ಪ ಕಾರ್ಯಕರ್ತರಲ್ಲಿ ಗೊಂದಲವನ್ನು ಉಂಟು ಮಾಡುತ್ತಿದ್ದಾರೆ. ಅವರನ್ನು ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಳ್ಳಬೇಕಾ ಬೇಡವಾ ಎಂಬುದು ನಮ್ಮ ಮುಖಂಡರು ಮತ್ತು ಕಾರ್ಯಕರ್ತರು ಚರ್ಚೆ ಮಾಡಿ ನಿರ್ಧಾರ ಮಾಡುತ್ತೇವೆ. ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತನನ್ನು ಉಳಿಸಿಕೊಳ್ಳುವುದು ನನ್ನ ಜವಾಬ್ದಾರಿ. ನಾನಂತೂ ಪುಟ್ಟು ಆಂಜಿನಪ್ಪ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಳ್ಳುವುದು ಇಷ್ಟ ಇಲ್ಲ ಎಂದು ನೇರವಾಗಿ ಹೇಳಿದ ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ.
ನಮಸ್ಕಾರ. ಇವತ್ತು ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಇವತ್ತು ಇಲ್ಲಿ ಕುರುಡುಮಲೆ ಗಣಪತಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸೋದ್ರ ಮುಖಾಂತರ ಇವತ್ತು ಚುನಾವಣಾ ಪ್ರಚಾರನ ಅಫಿಷಿಯಲ್ ಆಗಿ ಪ್ರಾರಂಭ ಮಾಡಿದ್ದಾರೆ.
ಏಯ್ ಕ್ಯಾಮ್ರಾ ಅಣ್ಣ.
ಅದಕ್ಕೆ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಸುಮಾರು ಒಂದು ಏಳ್ನೂರು ಎಂಟುನೂರಕ್ಕೂ ಹೆಚ್ಚಿನ ಎಲ್ಲ ಮುಖಂಡರುಗಳು, ಕಾರ್ಯಕರ್ತರುಗಳೇ ಆಗಮಿಸಿದ್ರು ಇವತ್ತು. ಹಾಗಾಗಿ ತುಂಬ ಸಂತೋಷ ಆಗ್ತಾ ಇದೆ. ಇವತ್ತು ನಮ್ಮಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ತುಂಬ ಗೊಂದಲ ಇತ್ತು. ಯಾರು ನಮ್ಮ ನಾಯಕರುಗಳಲ್ಲಿ ಕಾಂಗ್ರೆಸ್ ಅವರೆಲ್ಲ ಇದ್ದೀವಿ, ಯಾರ್ಯಾರನ್ನೋ ಕರ್ಕೊಂಬಂದು ಏನೇನೋ ಮಾಡ್ತಿದಾರಲ್ಲ ಅನ್ನೋ ಎಲ್ಲ ಗೊಂದಲಗಳು ನಮ್ಮ ಮುಖಂಡರುಗಳಲ್ಲಿತ್ತು. ಇವತ್ತು ನಮ್ಮ ಇಲ್ಲಿ ನಮ್ಮ ಹಿರಿಯ ನಾಯಕರುಗಳಾದ ನಮ್ಮ ಬೈರತಿ ಸುರೇಶ್ ಅಣ್ಣವರು, ಅದೇ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದ ಸುಧಾಕರ್ ಅಣ್ಣವರು ಇವತ್ತು ಎಲ್ಲ ನಮ್ಮ ಮುಖಂಡರಿಗೆ ಒಂದು ಕ್ಲಾರಿಟಿ ಕೊಟ್ಟಿದ್ದಾರೆ. ಹಿಂದೆ ರಾಜೀವ್ ಗೌಡರು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಎಲೆಕ್ಷನ್ ನಿಂತಿದ್ರು, ಅಫಿಷಿಯಲ್ ಕ್ಯಾಂಡಿಡೇಟು. ಮುಂದಿನ ಯಾವುದೇ ಚುನಾವಣೆಗಳಿರಲಿ, ಯಾವುದೇ ಒಂದು ಇಲ್ಲಿ ಕೆಲಸ ಕಾರ್ಯಗಳಿರಲಿ, ಅವ್ರ ನೇತೃತ್ವದಲ್ಲಿ ಸೋತಿದ್ರು ಕೂಡ ಅವ್ರು ನಮ್ಮ ಎಮ್ ಎಲ್ ಎ ಇದ್ದಂತೆ ಅವ್ರ ನೇತೃತ್ವದಲ್ಲೇ ನಡೆಸ್ಕೊಂಡು ಹೋಗ್ತೀನಿ ಅನ್ನೋ ಮಾತು ಎಲ್ಲ ನಮ್ಮ ಎಂಟುನೂರು ಜನ ಮುಖಂಡರ ಮುಂದೆ ಮಾತು ಕೊಟ್ಟಿದ್ದಾರೆ. ಮುಂದಿನ ಚುನಾವಣೆಗಳು ಕೂಡ ಅವ್ರ ನೇತೃತ್ವದಲ್ಲೇ ನಡಿಬೇಕು. ಎಲ್ಲ ನಮ್ಮ ಇಲ್ಲಿರುವಂಥ ಕಾಂಗ್ರೆಸ್ ಕಾರ್ಯಕರ್ತರು ಇವತ್ತು ಏನಿತ್ತು ಪ್ರತಿ ಊರೂರಿಂದನೂ ಇವತ್ತು ಕಾಂಗ್ರೆಸ್ಗೋಸ್ಕರ ದುಡ್ದಿರುವಂಥ ಎಲ್ಲ ಹಿರಿಯ ಮುಖಂಡರುಗಳು, ನಮ್ಮ ಯುವಕ ಯುವ ಮುಖಂಡರುಗಳು, ಎಲ್ಲ ನಮ್ಮ ಪದಾಧಿಕಾರಿಗಳು ಇವತ್ತು ಬಂದಿದ್ರು. ನಮ್ಮಲ್ಲಿ ಏನಾಗಿದೆ, ಇಂಡಿಪೆಂಡೆಂಟ್ ಕ್ಯಾಂಡಿಡೇಟು ಇವತ್ತು ನಮ್ಮಲ್ಲಿ ಡೈರಿ ಚುನಾವಣೆಗಳು ನಡೀತು. ಅವತ್ತು ಹೆಂಗೆ ಅಂದರೆ ನಮಗೆ ಬೆಂಬಲ ಕೊಡೋದು ಬಿಟ್ಟು ಅವತ್ತು ಜೆ ಡಿ ಎಸ್ ಜೊತೆ ಸೇರಿ ನಮ್ಮ ನಮ್ಮಲ್ಲಿ ಹೊಡೆದಾಟಗಳಾದವು, ಗಲಾಟೆಗಳಾದವು. ಇವತ್ತು ಏಕಾಏಕಿ ನಾನು ಬಂದು ಕಾಂಗ್ರೆಸ್ ಸೇರ್ತೀನಿ ಅಂತ ಬರ್ತಾವ್ರೆ. ಹಿಂದೆ ಮುನಿಯಪ್ಪನವ್ರು, ವಿ ಮುನಿಯಪ್ಪನವ್ರು ಎಲೆಕ್ಷನ್ ನಿಂತಾಗೂ ಕೂಡ ಅವರು ಬಂದು ಹತ್ತು ಹತ್ತು ಸಾವಿರ ಓಟ್ ತಗೊಂಡು ಇಂಡಿಪೆಂಡೆಂಟ್ ಆಗಿ ಹಾಕಿ, ರೆಬಲ್ ಆಗಿ ಹಾಕಿ ನಮ್ಮ ಕಾಂಗ್ರೆಸ್ನ ಸೋಲ್ಸುವಂತ ಹಾಳು ಮಾಡುವಂತ ಕೆಲಸ ಮಾಡಿದ್ರು. ಅಷ್ಟೇ ಅಲ್ಲದೆ ಊರುಗಳಲ್ಲಿರೋ ಮುಖಂಡರುಗಳು ಹೊಡೆದಾಡಿ ಸಾಯಂಗ್ ಮಾಡಿದ್ರು. ಇವತ್ತು ಅದೇ ರೀತಿ ನನ್ನ ಎಲೆಕ್ಷನ್ನಲ್ಲೂ ಕೂಡ, ನನ್ನ M P election M L A ಎಲೆಕ್ಷನಲ್ಲೂ ಕೂಡ ಮತ್ತೆ ಅಲ್ಲಿ ರೆಬೆಲ್ ಆಗಿ ಹಾಕಿ ಅಲ್ಲೂ ಕೂಡ ನಮ್ಮ ಇಲ್ಲಿ ಊರುಗಳಲ್ಲಿರುವಂಥ ಕಾಂಗ್ರೆಸ್ ಮುಖಂಡರುಗಳೆಲ್ಲ ಹೊಡೆದಾಡಿ ಸಾಯೋ ರೀತಿನಲ್ಲಿ ಹಾಳು ಮಾಡಿದ್ರು. ಇವತ್ತು ಸುಮ್ಮನೆ ಬಂದು ಕಣ್ಣೋರ್ಸೋ ನಾಟಕ, ನಾನು ಕಾಂಗ್ರೆಸ್ ಸೇರ್ತೀನಿ ಅಂತ ಮನೆ ಹೊಡೆದು ಮನೆ ಹಾಳು ಮಾಡಿ ಬೆಂಕಿ ಹಚ್ಚಿಬಿಟ್ಟು ಊರುಗಳಲ್ಲಿ ಈತನ ಜೊತೆಲಿ ಬಂದು ಸೇರ್ತೀನಿ ಅಂತಂದ್ರೆ ಯಾರು ತಾನೇ ಒಪ್ಕೊಳ್ತಾರೆ? ಇವತ್ತು ಅದಕ್ಕೆ ಎಲ್ಲ ನಮ್ಮ ಮುಖಂಡರುಗಳು ಸೇರಿ ಇವತ್ತು ಸರಿಯಾದ ಅವ್ರಿಗೆ ಒಂದು ಟಾಂಗನೆ ಕೊಟ್ಟಿದ್ದಾರೆ. ಯಾವುದೇ ಕಾರಣ ಅವ್ರ ಯಾವುದೇ ಕಾರಣಕ್ಕೂ ಅವ್ರ ನೇತೃತ್ವದಲ್ಲಿ ಇಲ್ಲಿ ಏನು ನಡಿಬಾರ್ದು. ಯಾಕಂದ್ರೆ ಪ್ರತಿಯೊಂದು ಊರುಗಳಲ್ಲೂ ಅವ್ರಿಗೋಸ್ಕರ ಅವ್ರು ಮಾಡಿರೋ ತೊಂದರೆಗಳಿಗೋಸ್ಕರ ಹೊಡೆದಾಡಿದ್ದೀವಿ. ಹಂಗಾಗಿ ಅವ್ರನ್ನ ಎಲ್ಲಿಡಬೇಕು, ನೀವು ಅಲ್ಲಿಡಬೇಕು ಅಂತ ನಮ್ಮ ಹಿರಿಯ ನಾಯಕರುಗಳಿಗೆ ಒಂದು ಎಚ್ಚರಿಕೆ ಕೂಡ ಕೊಟ್ಟಿದ್ದಾರೆ. ಖಂಡಿತ ನಮ್ಮಗಳ ನೇತೃತ್ವದಲ್ಲಿ, ನಮ್ಮ ಕಾಂಗ್ರೆಸ್ ಮುಖಂಡರುಗಳ ನೇತೃತ್ವದಲ್ಲಿ ಚುನಾವಣೆಗಳಿರಲಿ, ಏನೇ ಒಂದು ನೆಕ್ಸ್ಟ್ ಎಲ್ಲ ಕೆಲಸ ಕಾರ್ಯಗಳು ನಡೀಲಿಲ್ಲ ಅಂತಂದ್ರೆ ಖಂಡಿತ ಹೇಳ್ತಿದ್ದೀವಿ, ಇಲ್ಲಿ ಗ್ರಾಮ ಪಂಚಾಯತ್ ಚುನಾವಣೆಗಳಿರ್ಬೋದು, ಕಾಂಗ್ರೆಸ್ ಮುಖಂಡರುಗಳಿಗೆ ಇವಾಗ ಮಾತು ಕೊಟ್ಟಿದ್ದಾರೆ, ಮಾತು ಕೊಟ್ಟಂತೆ ನಡ್ಕೊಳ್ಳಿಲ್ಲ ಅಂದ್ರೆ ಖಂಡಿತ ಯಾರು ಕೂಡ ಸುಮ್ಮನೆ ಇರಲ್ಲ. ಖಂಡಿತ ಅದೇ ಮಾತು ಕೊಟ್ಟಂತೆ ನಡ್ಕೊಂಡ್ರೆ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಇವತ್ತು ಕಾಂಗ್ರೆಸ್ ಪಕ್ಷ ಏನು ಬಲಪಡಿಸ್ಬೇಕು ಪಡಿಸ್ತಿದೀವಿ. ನಾವೆಲ್ಲರೂ ಕೂಡ ಕಾಂಗ್ರೆಸ್ಗೋಸ್ಕರ ಹೋರಾಟ ಮಾಡೋರು, ಎಲ್ಲರಲ್ಲೂ ಕಾಂಗ್ರೆಸ್ ಬ್ಲಡ್ ಇದೆ. ಏನೇ ಆಗಲಿ ಇವತ್ತು ಕಾಂಗ್ರೆಸ್ ಕ್ಯಾಂಡಿಡೇಟ್ ಇಲ್ಲಿ ನಿಂತಿದ್ದಾರೆ, ನಾವೆಲ್ಲ ಒಟ್ಟಾರೆ ಸೇರಿ ಅವ್ರನ್ನ ಗೆಲ್ಸೋಂಥ ಕೆಲಸಗಳು ಮಾಡ್ತಿದ್ದೀವಿ. ಹಂಗಾಗಿ ಹೇಳ್ತಿದ್ದೀವಿ, ನಮ್ಮ ವಿರೋಧ ಖಂಡಿತ ನಮ್ಮ ಯಾರು ರೆಬಲ್ ಆಗಿ ನಿಂತಿದ್ದ ಆ ಪುಟ್ಟು ಅಂಜಿನಪ್ಪನ ಪರವಾಗಿ ಇವತ್ತು ಎಂಟು ನೂರು ಒಂಬೈನೂರು ಜನ ಮುಖಂಡರುಗಳು ಬಂದು ಎಲ್ಲರೂ ಕೂಡ ಸಹ ಇನ್ನೂ ಹೆಚ್ಚಿನ ಜನ ಬಂದು ಇವತ್ತು ಅವರ ಎಲ್ಲರ ನೋವುಗಳನ್ನ ಹೇಳ್ಕೊಂಡಿದ್ದಾರೆ. ಅದಕ್ಕೆ ಎಲ್ಲರ ಒಂದು ಅವರ ರೆಬಲ್ಲು ಇದೆ. ಅದಕ್ಕೆ ಹೇಳ್ತಿದ್ದೀನಿ, ಅವರು ವಿಚಾರವಾಗಿ ಯಾರು ಕೂಡ ಎಲ್ಲ ಹೇಳೋದೇನಂದ್ರೆ ಅವ್ರು ಸೇರೋದು ಬೇಡ, ನಾವು ಕಾಂಗ್ರೆಸ್ ಎಲ್ಲ ಒಟ್ಟಾಗಿದ್ದೀವಿ, ಏನೇ ಆಗಲಿ ನಾವು ಲೀಡ್ ತಂದೆ ತತ್ತೀವಿ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. ಅದಕ್ಕೆ ನಮ್ಮ ಹಿರಿಯ ಮುಖಂಡರುಗಳೆಲ್ಲರೂ ಕೂಡ ನಮ್ಮ ಇಲ್ಲಿರುವಂಥ ಲೀಡರ್ಸ್, ನಮ್ಮ ತಾಲೂಕು ಲೀಡರ್ಸ್ ಎಲ್ಲ ಕೂಡ ಮಾತಾಡಿದ್ದಾರೆ. ಹಾಗಾಗಿ ನಮ್ಮ ಹಿರಿಯ ಮುಖಂಡರುಗಳು ಕೂಡ ಅದ್ರ ಬಗ್ಗೆ ಒಂದಷ್ಟು ಹೇಳ್ತಾರೆ. ನಿಮ್ದೇನಾದ್ರು ಪ್ರಶ್ನೆ ಕೂಡ ಇದ್ರೆ ಕೇಳ್ಬೋದು.
ಅಲ್ಲ ಸರ್, ಅವ್ರಿಗೆ ಯಾರು ಬೆಂಬಲ ಕೊಡ್ತಿರೋ ಯಾರು ಸರ್ ಕಾಂಗ್ರೆಸ್ ಅಲ್ಲಿ ಈಗ?
ಈಗ ಈಗ ಗೌ ಕಾಂಗ್ರೆಸ್ ಇಂದ ಯಾರಿಗೆ ಬೆಂಬಲ ಕೊಡ್ತಾ ಇರೋದು ಹೇಳ್ತಾರೆ.
ಗೌತಮ್ ಗೌತಮ್ ಸರ್.
ಅಲ್ಲಲ್ಲ, ಕಾಂಗ್ರೆಸ್ ಅವರು ಯಾರು ಬೆಂಬಲ, ಅವರಿಗೆ ಬೆಂಬಲ ಕೊಡ್ತಾರ ಯಾರು ಅಂತ.
ಈಗ ಇಂಡಿಪೆಂಡೆಂಟ್ ಆಗಿ ಏನಾಗಿತ್ತು, ಅವರು ಇಲ್ಲಿ ನಮ್ಮಲ್ಲಿರುವಂಥವ್ರಿಗೆ ಅದು ಮರೆ ಮಾಚಿದ್ರು. ಏನು ಅಂತಂದ್ರೆ ನನ್ನ ಹತ್ರ ನೂರಾರು ಲೀಡರ್ ಇದ್ದಾರೆ, ಸಾವಿರಾರು ಲೀಡರ್ ಇದ್ದಾರೆ ಅಂತ. ಇವತ್ತು ಕಾಂಗ್ರೆಸ್ ಲೀಡರ್ಗಳು ಎಲ್ಲಿದ್ದಾರೆ, ಯಾರ ಜೊತೆಲಿದ್ದಾರೆ ಅನ್ನೋ ಒಂದು ಇದನ್ನ ಎಲ್ಲ ನಮ್ಮ ಜನ ಎಲ್ಲ ತಿಳಿ ಹೇಳಿದ್ದಾರೆ. ಇವತ್ತು ನಮ್ಮ ಜಿಲ್ಲಾ ಮಂತ್ರಿಗಳಿರ್ಬೋದು, ಜಿಲ್ಲಾ ಉಸ್ತುವಾರಿ ಮತ್ತು ಸುಧಾಕರ್ ಅಣ್ಣವ್ರು ಇರ್ಬೋದು, ಸುರೇಶ್ ಅಣ್ಣವ್ರಿಗಿರ್ಬೋದು, ಇಡೀ ಇವತ್ತು ರಾಜ್ಯಕ್ಕೆ ಗೊತ್ತಾಗೋ ರೀತಿಯಲ್ಲಿ ಗೊತ್ತಾಗಿದೆ. ಹಂಗಾಗಿ ಅವ್ರ ಹತ್ರ ಬೆರಳೆಣಿಕೆಯಷ್ಟು ಒಬ್ಬರು ಕೂಡ ಒಂದೇ ಒಂದು ಕಾಂಗ್ರೆಸ್ ಲೀಡರ್ ಇಲ್ಲ. ಇವತ್ತು ನಮ್ಮಲ್ಲಿ ಯಾರೇ ಲೀಡರ್ಸ್ ಇದ್ರು ಕೂಡ ಎಲ್ಲ ಒಟ್ಟಾಗಿದ್ದೀವಿ. ಅವರಲ್ಲಿ ಇರೋಂಥವ್ರು ಯಾರಿರ್ಬೋದು ಅಂತಂದ್ರೆ, ಅವ್ರು ಎಲೆಕ್ಷನ್ ಅಲ್ಲಿ ಯಾವಾಗೂ ಚುನಾವಣೆ ಮಾಡ್ತಾರೆ. ಹೆಂಗೆ ಅಂದ್ರೆ, ಈಗ ಪೋಸ್ಟ್ ಅಲ್ಲಿ ಬಂದಂಗೆ ಪೋಸ್ಟ್ ಕವರ್ಗಳು ಹಾಕ್ತಾರೆ, ಮನೆ ಮನೆ ಪೋಸ್ಟ್ ಕವರ್ ಹಾಕಿ ಎಲೆಕ್ಷನ್ ಮಾಡ್ಬಿಡ್ಬೋದು ಅನ್ಕೊಂಡಿದ್ದಾರೆ. ಇಲ್ಲಿ ಯಾರು ಕೂಡ ದುಡ್ಡಿಗೆ ಮೊರೆ ಹೋಗೋಂಥವ್ರು ಯಾರಿಲ್ಲ. ಎಲ್ಲ ಅವ್ರದ್ದು ಸ್ವಾಭಿಮಾನ, ಕಾಂಗ್ರೆಸ್ ಸ್ವಾಭಿಮಾನ ಇದೆ, ಕಾಂಗ್ರೆಸ್ ಅನ್ನೋ ಪಕ್ಷದ ಒಂದು ಸಿದ್ಧಾಂತ ಇದೆ, ಕಾಂಗ್ರೆಸ್ ಬ್ಲಡ್ ಇದೆ. ಹಂಗಾಗಿ ಇವತ್ತು ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ. ಇವತ್ತು ಅದನ್ನ ನಮ್ಮ ಹೈಕಮಾಂಡ್ಗೂ ಕೂಡ ಇವತ್ತು ತಿಳಿಸುವಂತ ಕೆಲಸಗಳು ಮಾಡಿದೀವಿ. ಹಂಗಾಗಿ ಅವ್ರ ಜೊತೆಲಿ ಯಾರು ಇವತ್ತು ಹೇಳ್ತೀವಿ ಯಾರು ಇಲ್ಲ ಅಂತಾನೆ ಹೇಳಿದ್ದಾರೆ. ಇವತ್ತು ಡಿಕ್ಲೇರ್ ಮಾಡಿದ್ದಾರೆ. ಯಾರು ನಮ್ಮ ಸುರೇಶ್ ಅಣ್ಣವ್ರು ಇರ್ಬೋದು, ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿರ್ಬೋದು, ನಿಮ್ಮ ನೇತೃತ್ವದಲ್ಲೇ ಇಲ್ಲಿ ಎಲೆಕ್ಷನ್ ನಡೀತದೆ, ನಿಮ್ಮ ನೇತೃತ್ವದಲ್ಲಿ ಎಲ್ಲ ಕೆಲಸ ಕಾರ್ಯ ನಡೀತದೆ.
ಅಣ್ಣ, ಮೇಲೆಗಿತ್ತಣ್ಣ ಮೊಬೈಲು.
ಹಂಗಿದ್ರೆ ಯಾರು ಇದ್ದಾರೆ ಅವ್ರ ಜೊತೆಲಿ? ಯಾರು ಇಲ್ಲ ಅನ್ನೋ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ.
ಅಲ್ಲ, ಅಕಸ್ಮಾತ್ ಸೇರಿಸ್ಕೊಂಡ್ರೆ ಏನ್ ನಿಮ್ಮ ನಡೆ ಏನಿರುತ್ತೆ ಸರ್ ಪಕ್ಷಕ್ಕೆ?
ಸರ್
ಖಂಡಿತ ನಾವೆಲ್ಲ ಅದಕ್ಕೆ ವಿರೋಧಿಸ್ತೀವಿ. ಕಾಂಗ್ರೆಸ್ ಅವ್ರು ಯಾರು ಕೂಡ ಅವ್ರ ಜೊತೆ ಹೊಂದಾಣಿಕೆ ಮಾಡಲ್ಲ. ಮುಂದಿನ ದಿನಗಳಲ್ಲಿ ಅವ್ರಿಗೆ ಆಲ್ರೆಡಿ ಎರಡು ಸಾರಿ ಬಹಿಷ್ಕಾರ ಮಾಡಿದ್ದಾರೆ. ಕಳೆದ ಬಾರಿ ಕಾಂಗ್ರೆಸ್ ಆಫೀಸ್ಗೆ ಬರೋಕ್ ಬಂದಾಗ ಕಾಂಗ್ರೆಸ್ ಮುಖಂಡರು ಎಲ್ಲರೂ ಸೇರಿ ಅವರಿಗೆ ಹೊಡೆದಿದ್ದಾರೆ, ಗಲಾಟೆ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಅದಕ್ಕಿಂತ ಹೆಚ್ಚಿಗೆ ಖಂಡಿತ ನಮ್ಮ ಕಾಂಗ್ರೆಸ್ನವರು ಮಾಡೇ ಮಾಡ್ತಾರೆ. ಯಾಕಂದ್ರೆ ನಮಗೆ ಮೋಸ ಮಾಡಿರೋಂಥ ಯಾವುದೇ ಕಾರಣಕ್ಕೂ ನಾವು ಅಕ್ಸೆಪ್ಟ್ ಮಾಡ್ಕೊಳ್ಳೋಕೆ ಇಷ್ಟಪಡೋದಿಲ್ಲ. ನಮ್ಮ ಮುಖಂಡರುಗಳ ತೀರ್ಮಾನ ಇದು, ನಂದಲ್ಲ, ನಮ್ಮ ಮುಖಂಡರುಗಳ ತೀರ್ಮಾನ ಇದು. ಆ ಮುಖಂಡರುಗಳು ಕೂಡ ಅದ್ರ ಬಗ್ಗೆ ಎರಡು ಮಾತಾಡ್ತಾರೆ.
ಸರ್ ಕೆ ಎಚ್ ಮುನಿಯಪ್ಪ ಅವರು ನಿಮ್ಮ ಕೆ ಎಚ್ ಮುನಿಯಪ್ಪನ ಬಣದಲ್ಲಿ ನೀವು ಇರೋದಕ್ಕೆ ವಿರೋಧಿಸ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಅದು ನಿಜನಾ?
ಖಂಡಿತ ಹೇಳ್ತಿದ್ರೆ ಕೆ ಎಚ್ ಮುನಿಯಪ್ಪ ಅವರು ಕೂಡ ಕರೆದು ಏನ್ ನಮ್ಮ ಅಭ್ಯರ್ಥಿ ಇದ್ದಾರೆ ಕಾಂಗ್ರೆಸ್ ಇಂದ ಯಾರೇ ಅಭ್ಯರ್ಥಿ ಆಗಲಿ, ನಾನು ಇದಕ್ಕೆ ಮುಂಚೆನೂ ಸ್ಟೇಟ್ಮೆಂಟ್ ಕೊಟ್ಟಿದ್ದೀವಿ, ಅವರು ಕೂಡ ಹೇಳಿದ್ದಾರೆ ಯಾರೇ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಬರಲಿ ಇಲ್ಲಿ ಅವರು ಕಾಂಗ್ರೆಸ್ ಪರವಾಗಿ ಏನಿದೆ ನಾವು ಕೆಲಸ ಮಾಡಬೇಕು ಅನ್ನೋ ಮಾತನ್ನು ಅವರು ಹೇಳಿದ್ದಾರೆ. ನಾನು ಕೂಡ ಕಾಂಗ್ರೆಸ್ ಕಟ್ಟಾಳು, ನಮ್ಮೆಲ್ಲರೂ ಅಷ್ಟೇ ಹೇಳ್ತಿದ್ದೀವಿ. ನಾವು ಯಾರು ಅಷ್ಟೇ ಪಕ್ಷಕ್ಕೆ ದ್ರೋಹ ಮಾಡಿದ್ರೆ ನಮ್ಮ ತಾಯಿ ದ್ರೋಹ ಮಾಡ್ದಂತೆ ಅದಕ್ಕೆ ಹೇಳ್ತಿದ್ದೀನಿ. ಯಾರೇ ಏನೇ ಹೇಳಿದ್ರು ಕೂಡ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಏನು ನಮ್ಮ ಇವತ್ತು ಅಭ್ಯರ್ಥಿ ಇದ್ದಾರೆ ಗೌತಮ್ ಅವ್ರನ್ನ ಗೆಲ್ಲಿಸಿ ಅವ್ರನ್ನ ನಮ್ಮ ಲೋಕಸಭೆ ಕಳಿಸುವಂಥ ಕೆಲಸಗಳನ್ನ ನನ್ನ ನನ್ನ ನಾನು ನಮ್ಮ ಎಲ್ಲ ಮುಖಂಡರುಗಳ ಮುಖಾಂತರ ಹೇಳ್ತಿದ್ದೀನಿ. ಇದು ನೂರಕ್ಕೆ ನೂರು ಸತ್ಯ. ಖಂಡಿತ ನಮ್ಮ ಭಾಗದಲ್ಲಿ ಲೀಡ್ ತಂದೇ ತರ್ತೀವಿ ಅನ್ನೋ ಮಾತು ಕೂಡ ಹೇಳಕ್ಕೆ ಇಷ್ಟ.
ನಾಳೆ ಸೇರ್ಪಡೆ ಕಾರ್ಯಕ್ರಮ ಇದೆ ಅಲ್ಲ ಸರ್, ನಿಮ್ಮ ನೇತೃತ್ವದಲ್ಲೇ ಸೇರ್ಪಡೆ ಆಗ್ತಾರಾ, ಯಾವ ಥರ ಸರ್ ಅದು?
ಹೇಳಿದ್ರು ನನಗೂ ಕೂಡ. ಅದಕ್ಕೆ ನಮ್ಮ ಮುಖಂಡರುಗಳ ಸಭೆ ಮಾಡಿ ನಂತರ ಏನೇ ತೀರ್ಮಾನ ತಗೋಬೇಕು ಅಂತ ಹೇಳಿದ್ದೀವಿ. ಈಗ ಅವ್ರು ನಮ್ಮ ಮುಖಂಡರುಗಳು ಯಾರು ಬಂದಿದ್ರು, ಹಿರಿಯ ನಾಯಕರುಗಳು, ಅವ್ರಿಗೂ ಕೂಡ ತಿಳಿಸಿದ್ದೀವಿ. ನಮ್ಮಗಳು ಎಲ್ಲ ವಿರೋಧ ಇದೆ, ಅದಕ್ಕೆ ಸೇರ್ಪಡೆ ಬೇಡ ಅಂತಲೇ ಹೇಳಿದ್ದೀವಿ. ಇಲ್ಲ ಅವರು ಹೇಳೋದ್ರು, ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಮತ್ತು ನಮ್ಮ ಬೈರತಿ ಸುರೇಶ್ ಅಣ್ಣವರು ಅವರು ಹೇಳಿದ್ರು, ಯಾವುದೇ ಕಾರಣಕ್ಕೂ ಬೇರೆಯವ್ರ ಮುಖಾಂತರ ಎಲೆಕ್ಷನ್ ಮಾಡೋಂಥದ್ದು ಇಲ್ಲ, ನಿಮ್ಮ ನೇತೃತ್ವದಲ್ಲಿ ನೀವು ಏನು ಬೇಕಾದರೂ ಮಾಡ್ಬೋದು ಅಂತ ಹೇಳೋಗಿದ್ದಾರೆ. ಅದಕ್ಕೆ ನಮ್ಮ ಹಿರಿಯ ಮುಖಂಡರುಗಳೆಲ್ಲ ಏನು ತೀರ್ಮಾನ ತಗೊಂಡ್ರೆ ಅದಕ್ಕೆ ನಾನು ಬದ್ಧವಾಗಿರ್ತೀನಿ.